Audio Jungle.
ಪುರಸಭಾ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಸಿ ಎನ್ ಶಶಿಧರ್ ಅವರ ನಲವತ್ತೈದನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಅವರ ರಾಜಕೀಯ ಭವಿಷ್ಯ ಉಜ್ವಲವಾಗಲಿ ಎಂದು ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂ ಎ ಗೋಪಾಲಸ್ವಾಮಿ ತಿಳಿಸಿದ್ದಾರೆ.
ಒಂದು ಸ್ಟೋರೇಜ್ ಅಣ್ಣ ರೆಂಟ್ ಮಾಡ್ತಾರೆ, ಒಂದು ಹತ್ತು ಕೊಡ್ತಾನೆ
ನಮಸ್ತೆ ಅಣ್ಣ.
ಅಲ್ಲ,
ಕೈನ ಬರ್ತೀರಲ್ರಿ.
ಯಾರು ತಗೊಂಡೋಗೋರು ಬೆಂಗಳೂರು ಎರಡು ದಿನ ಅಂದ್ರೆ ಅಣ್ಣ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಚಾರ್ಜ್ ಮಾಡ್ತಾರೆ. ಇಲ್ಲೇ ಕೊಡೋಣ, ಅವ್ರವ್ರೇ ಅವ್ರವ್ರೇ ಎಲ್ಲ.
ಪಟ್ಟಣದ ಮೈಸೂರು ರಸ್ತೆಯ ಟಿವಿಎಸ್ ಶೋರೂಂನಲ್ಲಿ ಸಿಎನ್ ಶಶಿಧರ್ ಅವರ ಹುಟ್ಟುಹಬ್ಬ ಆಚರಣೆ ಪ್ರಯುಕ್ತ ಅಭಿನಂದಿಸಿ ಮಾತನಾಡಿ, ಪಟ್ಟಣವನ್ನು ಸುಂದರವಾಗಿ ಇಡಲು ಶಶಿ ಅವರು ಅಧ್ಯಕ್ಷರಾದ ಅವಧಿಯಲ್ಲಿ ಕೆಲಸ ಮಾಡುವುದು ತಾಲೂಕಿನಲ್ಲಿ ಮಾದರಿಯಾಗಿದೆ. ಅವರ ಸರಳತೆಯ ಸ್ವಭಾವವೇ ರಾಜಕೀಯದಲ್ಲಿ ಉನ್ನತ ಸ್ಥಾನಕ್ಕೆ ಕರೆದು ತಂದಿರುವುದು. ಮುಂದಿನ ದಿನಗಳಲ್ಲಿ ಉನ್ನತ ಹುದ್ದೆಗಳು ಲಭಿಸಲಿ ಎಂದು ಹಾರೈಸಿದರು. ಮಾಜಿ ಪುರಸಭಾ ಅಧ್ಯಕ್ಷ ಶಶಿಧರ್ ಮಾತನಾಡಿ, ಹುಟ್ಟು ಸಾವು ಖಚಿತ, ಆದರೆ ಇದ್ದ ದಿನಗಳಲ್ಲಿ ಸಮಾಜಕ್ಕೆ ನಾವು ಕೊಡುಗೆ ಏನು ಎಂಬುದು ಮುಖ್ಯ. ಆದ್ದರಿಂದ ಎಲ್ಲರೂ ಅಸೂಯೆ ದುರಾಸೆಗಳನ್ನು ಬಿಟ್ಟು ಬದುಕಬೇಕು. ನನ್ನ ಸ್ನೇಹಿತರು ಸೇರಿ ಫ್ರಿಡ್ಜ್ ಅನ್ನು ಉಚಿತವಾಗಿ ಸಮಾಜಕ್ಕೆ ನೀಡಿದ್ದು, ಮನುಷ್ಯ ಸಾವನ್ನಪ್ಪಿದ ಕ್ಷಣ ಎರಡು ಮೂರು ದಿನಗಳು ಕೆಡದಂತೆ ಇಡಲು ಹಾಸನದಿಂದ ಹತ್ತಾರು ಸಾವಿರ ರೂಗಳನ್ನು ನೀಡಿ ಬಾಡಿಗೆಗೆ ತರಬೇಕಾದ ದುಸ್ಸಾಹಸ ಜನರು ಬೇಸತ್ತಿದ್ದಾರೆ. ಇದನ್ನು ಮನಗಂಡ ನಮ್ಮ ಸ್ನೇಹಿತರು ತಾಲೂಕಿನ ಜನರಿಗೆ ಉಚಿತವಾಗಿ ಫ್ರಿಡ್ಜ್ ಸಿಗುವಂತೆ ಮಾಡಿದ್ದು, ಯಾರ ಮನೆಯಲ್ಲಿ ಸಾವಾದರೂ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದರು. ಇದೇ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಎ ಮಂಜಣ್ಣ, ಕೆಸಿಪಿ ಮಾಲೀಕರಾದ ಕಿರಣ್, ಗುಲಸಿಂದ ಶಿವರಾಜ್, ಹರ್ಷ ವಬ್ಬೇಗೌಡ, ಗುಬ್ಬಿ ರಾಹುಲ್, ರಘು, ವೈಎ ಶ್ರೀನಿವಾಸ್, ದಿಲೀಪ್, ಸಂದೇಶ್, ಚೇತನ್, ಪ್ರತಾಪ್, ಶಿವಮಗನ್ ಸೇರಿದಂತೆ ಇತರರು ಹಾಜರಿದ್ದರು.
ಒಬ್ಬ ಸಾಮಣ್ಣ ಇರ್ಬೋದು, ದಿನೇಶ್ ಅಣ್ಣ ಇರ್ಬೋದು, ಮಧು ಇರ್ಬೋದು, ನಮ್ಮ ಶೋರೂಮ್ ಅವ್ರು ಇರ್ಬೋದು, ನಾನು ಅವ್ರಿಗೆ ಎಷ್ಟು ಏ ಅಭಾರಿ ಹೇಳಿದ್ರು ಕಡಿಮೆನೆ. ಯಾಕಂದ್ರೆ ನನಗೆ ಒಂದು ದಿನ ಮಾತ್ರ ಖುಷಿ ಆಗುತ್ತೆ, ನಾನು ಹುಟ್ಟಿದ ದಿನ. ಮುನ್ನೂರ ಅರವತ್ತ ಮೂರು ದಿನನೂ ಏನ್ ಕೆಲಸ ಮಾಡ್ತೀನಿ, ಆ ಕೆಲ್ಸದ ಒಂದು ದಿನದ ಕೂಲಿನ ಬಹುಶಃ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಮಾಡ್ತಾ ಬಂದಿದ್ದಾರೆ. ಈ ಪ್ರೀತಿನ ನಾನು ಯಾವತ್ತು ತೀರಿಸ್ತೀನೋ ಏನೋ ನನಗೆ ಗೊತ್ತಿಲ್ಲ. ನಾನು ಹೇಳೋದು ಇಷ್ಟೇನೆ, ಹುಟ್ಟು ಯಾವ ಆಕಸ್ಮಿಕ, ಸಾವು ಖಚಿತ. ನಾವ್ ಇಲ್ಲಿ ಎಷ್ಟ್ ದಿನ ಇರ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಇರೋ ಅಷ್ಟ್ ದಿನ ನಾವ್ ಏನ್ ಸಮಾಜಕ್ಕೆ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸಾವು ನೋವು, ಮೇಲೆ ಹತ್ತೋದು ಕೆಳಗಿಳಿಯೋದು, ಇದೆಲ್ಲ ಅಪ್ ಅಂಡ್ ಡೌನ್ಸ್ ಇರುತ್ತೆ. ಇರೋ ಅಷ್ಟ್ ದಿನ ನಾವು ಖುಷಿ ಖುಷಿಯಾಗಿರೋಣ, ದ್ವೇಷ ಮಾಡ್ದಲೆ ಬದುಕನ, ಎಷ್ಟ್ ಸಾಧ್ಯ ಅಷ್ಟು ಬಡವ್ರಿಗೋ ನಮ್ ಕೈಲಾಗಿದ್ ಸಹಾಯ ಮಾಡೋಣ ಅಂತ ಹುಟ್ಟಿದ ಹಬ್ಬದ ದಿನ ನಾನ್ ಪ್ರತಿ ಸಲಿನೂ ಹೇಳೋದಿಷ್ಟೇನೆ, ನಾನು ಹುಟ್ಟಿದ್ ಸಾರ್ಥಕ ಅನ್ಸುತ್ತೆ. ಯಾಕಂದ್ರೆ ನಿಮ್ಮಂಥವ್ರನ್ನೆಲ್ಲ ನಾನ್ ಪಡೆದಿರೋದು ಪುಣ್ಯ ಅಂತ ಹೇಳ್ತಾ, ಮತ್ತೊಮ್ಮೆ ಈ ಏನ್ ಸೇವೆ ಮಾಡ್ತಾ ಬಂದಿದ್ದೀರಾ, ನನ್ ಕುಟುಂಬಕ್ಕೆ ಮೊದಲು ಒಳ್ಳೇದಾಗದ್ ಬೇಡ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ದೂರದಿಂದ ನಮ್ಮ ಟಿ ವಿ ಎಸ್ ಮಾಲೀಕರಾದಂತ ಕಿರಣ್ ಸರ್ ಬಂದಿದ್ದಾರೆ, ಅದೇ ರೀತಿ ಸಾಗರ್ ಸರ್ ಬಂದಿದ್ದಾರೆ. ಭಗವಂತ ಅವ್ರಗಳ ಕುಟುಂಬಕ್ಕೂ ಒಳ್ಳೇದ್ ಮಾಡ್ಲಿ. ಪ್ರತಿ ವರ್ಷನೂ ನನ್ನ ಅರಸ್ತಾರೆ ಅವರು. ಯಾವುದೇ ಒಂದು ಕಾರ್ಯಕ್ರಮಗಳಾದ್ರೆ ಅಲ್ಲಿಂದ ಬಂದು ನಮ್ ಜೊತೆ ಇದ್ದು ಸಹಕರಿಸ್ತಾರೆ. ಈಗ ತಾನೇ ನಮ್ಮ ಮಾಜಿ ಎಂ ಎಲ್ ಸಿ ಅವರು ಕೂಡ ಈಗ ಬಂದಿದ್ದಾರೆ, ಅವ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ.